Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಬುಧವಾರ ಇವತ್ತು. ಸೊ ತಿಂಡಿ ಬಂದು ಚಪಾತಿ ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಸಾಂಬಾರು ಏನು ಮಾಡೋದು ಅಂತ ಇನ್ನೂ ಯೋಚನೆ ಮಾಡಿಲ್ಲ, ಯಾಕೆಂದರೆ ಮಧ್ಯಾಹ್ನ ಒಂದು ಫಂಕ್ಷನ್ ಇದೆ. ಅಂದರೆ ನಮ್ಮ ಬಾರೆ ತೋಟದಲ್ಲಿ ಫಂಕ್ಷನ್ ಇದೆ, ಬೀಗ್ರೋಟ. ನೋಡೋಣ ಹೋಗೋಣ ಅಂತ ಅಂತ ಇದ್ದೀವಿ. 8-9ಕ್ಕೆ ಮದುವೆ ಇತ್ತು. ನಾವು ಆ ಟೈಮಲ್ಲಿ ಮೈಸೂರಿಗೆ ಹೋಗಿದ್ರಿಂದ ಮದುವೆಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಅಟ್ಲೀಸ್ಟು ಬೀಗ್ರೂಟಕ್ಕಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಮಧ್ಯಾಹ್ನ. ನೋಡೋಣ ಹೇಗೆಲ್ಲ ಆಗುತ್ತೆ ಏನು ಅಂತ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇವಾಗ ಒಂದು 2 ದಿವಸದಿಂದ ನನಗೆ ಸರಿಗೆ ವರ್ಕೌಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಅದು ಇದು ಕೆಲಸ ಅಂದ್ಕೊಂಡು ಒಂದು ಅರ್ಧ ಗಂಟೆ ಅಷ್ಟೇ ಮಾಡೋಕ್ಕೆ ಟೈಮ್ ಸಿಗ್ತಾ ಇರೋದು. ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಮ್ಯಾಂಗೋ ಸ್ಮೂದಿ ಮಾಡ್ತಾ ಇದ್ದೀನಿ. ಅಂದರೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೇಗೆ ಮಾಡ್ಕೋತಾ ಇದ್ದೀನಿ ಏನು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಸೊ ಯಾರಿಗಾದರೂ ಡಯಟ್ ಮಾಡೋ ಅಂಥವ್ರಿಗೆ ಹೆಲ್ಪ್ ಆಗ್ಬೋದು. ಸೊ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಬನ್ನಿ, ಇವಾಗ ಮ್ಯಾಂಗೋ ಸ್ಮೂದಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಡಯಟ್ ಮಾಡೋರಿಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ. ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ವೆಯ್ಟ್ ಎಷ್ಟಿದ್ದೀರಾ, ವೆಯ್ಟ್ ಎಷ್ಟಿದ್ದೀರಾ ಅಂತ. ನಾನು ಹೈಟ್ ಬಂದು 5'10 ಇದ್ದೀನಿ. ಸೊ ವೆಯ್ಟ್ ಬಂದರು 68 ಏನೋ ಇದ್ದೀನಿ. ಸೊ ಹಾಗಾಗಿ ನಾನು ಹೈಟ್ ಇರೋದ್ರಿಂದ ವೆಯ್ಟ್ ಬಂದೇ ಬರ್ತೀನಿ. ಯಾಕೆ ಅಂತ ಅಂದರೆ ಬೋನ್ಸ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ. ಸೊ ಹೈಟ್ ಇರೋರಿಗೆ ಹಂಗಾಗಿ ಸ್ವಲ್ಪ ಬೋನ್ಸ್ ಎಲ್ಲ ಜಾಸ್ತಿ ಇರುತ್ತೆ ಹೈಟ್ ಇರೋರಿಗೆ, ಮತ್ತು ಸ್ವಲ್ಪ ಬೋನ್ಸ್ ಎಲ್ಲ ನನಗೆ ಸ್ಟ್ರಾಂಗೇನೆ. ಸೊ ಹಾಗಾಗಿ ನಾನು ವೆಯ್ಟ್ ಬಂದೇ ಬರ್ತೀನಿ. ಸೊ ನಾನು ವೆಯ್ಟ್ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಪ್ರತಿನಿತ್ಯ ಏನು ವರ್ಕೌಟು ಇದೆಲ್ಲ ಮಾಡಬೇಕು ಅದು ಮಾಡ್ಕೋತೀನಿ. ಯಾಕೆ ಅಂತ ಅಂದರೆ ಈಗಿರೋ ವೆಯ್ಟನ್ನು, ಪ್ರೆಸೆಂಟ್ ವೆಯ್ಟನ್ನು ನಾನು ಬ್ಯಾಲೆನ್ಸ್ ಮಾಡೋದಕ್ಕೆ ಮತ್ತು ಮತ್ತೆ ವೆಯ್ಟ್ ಗೇಯ್ನ್ ಆಗ್ದಲೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಸೊ ಈ ಥರ ಎಲ್ಲ ಮೇಂಟೈನ್ ಮಾಡ್ತೀನಿ. ಸೊ ಇವಾಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ನೀವು ನೋಡ್ತಾನೆ ಇರ್ತೀರ, ಸೀಸನ್ ಏನು ಬರುತ್ತೆ ಆ ಫ್ರೂಟ್ಸಲ್ಲಿ ಏನಾದರೂ ಮಾಡ್ತಾ ಇರ್ತೀನಿ ಸ್ಮೂದಿ ಥರ. ಸೊ ಸೀಸನ್ ಫ್ರೂಟ್ಸ್ ಅಂತೂ ಸಿಕ್ಕಾಪಟ್ಟೆ ತಿಂತೀನಿ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಬರ್ಬೋದು ಸೀಸನ್ ಫ್ರೂಟ್ಸು. ಸೊ ಇವಾಗ ಮ್ಯಾಂಗೋ ಸೀಸನ್ನು, ಹಾಗಾಗಿ ಮ್ಯಾಂಗೋನು ಚೆನ್ನಾಗಿ ತಿಂತೀನಿ ಅಂತಲೇ ಹೇಳ್ಬೋದು. ಮ್ಯಾಂಗೋನಲ್ಲಿ ಸ್ಮೂದಿ ಹೇಗೆ ಮಾಡ್ಕೋತಾ ಇದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲೂ ಕೂಡ ಸುಮಾರು ಟೈಪು ಸ್ಮೂದಿನ ಮಾಡ್ತೀನಿ. ಇದರಲ್ಲಿ ಓಟ್ಸ್ ಕೂಡ ಯೂಸ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡಿ ಓಟ್ಸ್ ಕೂಡ ಹಾಕ್ಕೊಂಡು ಒಂದೆರಡು ಸ್ಪೂನು ಬೇಕಿದ್ರೆ ಇದ್ರ ಜೊತೆ ಸೇರಿಸ್ಕೋಬೋದು. ಇವಾಗ ಒಂದು ಮ್ಯಾಂಗೋನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹುಳಿ ಇದೆ, ಇನ್ನೂ ಅಷ್ಟೊಂದು ಸ್ವೀಟ್ ಇರೋ ಅಂಥ ಮ್ಯಾಂಗೋ ಬರ್ತಾ ಇಲ್ಲ. ಸೊ ಸ್ವಲ್ಪ ಹುಳಿ ಇರೋದ್ರಿಂದ ನಾನು ಇದಕ್ಕೆ ಒಂದು ಅರ್ಧ ಪಚ್ಚಬಾಳೆಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಇದಕ್ಕೆ ಯಾವುದೇ ಜಾಗ್ರಿ ಪೌಡ್ರ್ ಆಗಲಿ ಅಥವಾ ಸಕ್ಕರೆ ಆಗಲಿ ಯಾವುದನ್ನು ಸೇರಿಸ್ತಾ ಇಲ್ಲ. ಸೊ ನೋಡ್ತಾ ಇರ್ತೀರ, ನಾನು ಪ್ರತಿನಿತ್ಯದ ಊಟ ತಿಂಡಿ ಅಥವಾ ನಾನೇನೇ ತೊಗೊಂಡ್ರು ಕೂಡ ನಾನು ಶುಗರ್ನ ಅವಾಯ್ಡ್ ಮಾಡ್ತೀನಿ. ಸೊ ಹಾಗಾಗಿ ನಾನು ಇದಕ್ಕೆ ಡೇಟ್ಸ್ ಹಾಕ್ಕೋತಾ ಇದ್ದೀನಿ. ಡೇಟ್ಸ್ ಸಿರಪ್ ಕೂಡ ನೀವು ಸೇರಿಸ್ಕೋಬೋದು. ಸೊ ಡೇಟ್ಸ್ ಹಾಕೋದ್ರಿಂದ ನಮ್ಮ ಕೂದಲು ಆರೈಕೆ ಮತ್ತು ನಮ್ಮ ಬೋನ್ಸ್ ಕೂಡ ತುಂಬ ಚೆನ್ನಾಗಿ ಗಟ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಅಂದರೆ ವಿತೌಟ್ ಫ್ಯಾಟ್ ಇರೋ ಅಂಥ ಹಾಲನ್ನು ಹಾಕ್ಕೋಬೇಕು, ಅಂದರೆ ಕೆನೆ ಇರಬಾರ್ದು. ಸೊ ಸ್ವಲ್ಪ ಹಾಲು ಹಾಕ್ಕೊಂಡು ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇಷ್ಟೇ ಹಾಕ್ಕೊಂಡಿರೋ ಅಂಥದ್ದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಈ ಸ್ಮೂದಿ ಬಂದು ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಇನ್ನೂ ಒಳ್ಳೆ ಹೊಟ್ಟೆ ತುಂಬಬೇಕು, ಬೆಳಗ್ಗಿನ ಒಂದು ಬ್ರೇಕ್ಫಾಸ್ಟ್ಗೆ ಮಾಡ್ಕೋತೀನಿ ಅಂದರೆ ಒಂದೆರಡು ಸ್ಪೂನು ಓಟ್ಸ್ನ ಬಿಸಿ ಮಾಡಿ ಹಾಕ್ಕೊಂಡು ರುಬ್ಕೋಬೋದು, ಅಥವಾ ನೆನೆಸಿ ಕೂಡ ರುಬ್ಕೋಬೋದು. ಇದಕ್ಕಿವಾಗ ನಾನು ಸಬ್ಜಾ ಬೀಜನ ರಾತ್ರಿ ಹೊತ್ತೆ ನೆನೆಸಿಟ್ಕೊಂಡಿರ್ತೀನಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನನಗೆ ಪರ್ಸ್ನಲಾಗಿ ಈ ಸ್ಮೂದಿ ಅಂದರೆ ಮ್ಯಾಂಗೋ ಸ್ಮೂದಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಒಂದು ಬೆಳಗ್ಗೆ ಹೊತ್ತು ಈ ಥರ ಒಂದು ಗ್ಲಾಸ್ ಕುಡಿದು ಬಿಟ್ಟರೆ ಹೊಟ್ಟೆ ತುಂಬೋಗುತ್ತೆ. ಜೊತೆಗೆ ನನಗೆ ಪೈನಾಪಲ್ ಸ್ಮೂದಿ, ಮ್ಯಾಂಗೋ ಸ್ಮೂದಿ ಈ ಥರದ್ದೆಲ್ಲ ಸಖತ್ ಇಷ್ಟ ಆಗುತ್ತೆ. ಸೊ ಇವಾಗ ಮ್ಯಾಂಗೋ ಸೀಸನ್ ಇರೋದ್ರಿಂದ ಸ್ಮೂದಿಗೇನು ಬರಹ ಇಲ್ಲ, ಡೈಲಿ ಒಂದೊಂದು ಗ್ಲಾಸ್ ಮಾಡಿಕೊಂಡು ಕುಡಿಬೋದು. ಸೊ ಮಿಲ್ಕ್ ಶೇಕ್ ಬೇರೆ ಮಾಡ್ತೀನಿ, ಸ್ಮೂದಿ ಬೇರೆ. ಮಿಲ್ಕ್ ಶೇಕ್ ನಾನು ತೊಗೊಳಲ್ಲ, ಸ್ಮೂದಿ ಮಾಡಿಕೊಂಡೆ ಕುಡಿಯೋವಂಥದ್ದು.
ಹಲೋ ಸ್ನೇಹಿತರೆ, ಇವಾಗ ಟೈಮ್ 11:30. ಸ್ನಾನ ಪೂಜೆ ಎಲ್ಲ ಮುಗೀತು. ಸುಜಿತ್ ಬೆಳಗ್ಗೆ ಹ್ಞೂ ಹೋಗು ಸುಮ್ಮನೆ ಹೋಗಿ ಟೈಲ್ಸ್ ಏನೋ ತಂದಿಟ್ಟಿದ್ದಾರೆ, ಹೊಡೆದಾಕ್ ಬಂದಿದ್ದಾನೆ. ಎರಡು ಸ್ಲ್ಯಾಬ್ನ ಹೊಡೆದಾಕ್ ಬಂದಿದ್ದಾನೆ. ಎಂಥ ಪ್ರಳಯಾಂತಕ ಅಂತ ಅಂದರೆ ಒಂದು ಸೆಕೆಂಡ್ ಸುಮ್ಮನಿರಲ್ಲ ನೋಡಿ. ಎರಡು ಟೈಲ್ಸ್ ಹೊಡೆದಾಕ್ ಬಂದಿದ್ದಾನೆ. ಇವಾಗ ನಾವು ಹೇಳಿದ್ದೀವಿ, ಎದುರಿಸಿದ್ದೀವಿ. ಟೈಲ್ಸ್ ಹಾಕೋರು ಬೈತಾಯಿದ್ರು, ಯಾರೋ ಟೈಲ್ಸ್ ಹೊಡೆದಾಕಿದಾರಲ್ಲ, ಯಾರು ನಮ್ಮ ಕೈಗೆ ಸಿಗಲಿ ಚೆನ್ನಾಗಿ ಹೊಡಿತೀವಿ ಅಂತ. ನಾವಿನ್ನೂ ಹೇಳಿಲ್ಲ, ಇವಾಗ ಹೋಗಿ ಹೇಳ್ತೀನಿ ಇವಾಗ ಅಂತ ಎದುರಿಸಿದ್ದೀವಿ ನೋಡಿ. ಅದಕ್ಕೆ ಇವಾಗ ಆಯಿತು, ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಪೂಜೆ ಆಯ್ತಲ್ವ, ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ರೆಡಿಯಾಗೋಣ. ಸೊ ಒಂದು 12:30 ಹಂಗೆ ಹೊರಡಬೇಕು ನಾವು ಕೂಡ. ಎಷ್ಟೊಂದು ಹೂವು ಬಿಟ್ಟಿತ್ತು ಇವತ್ತು ಅಂತಂದರೆ ಎಲ್ಲ ದೊಡ್ಡ ದೊಡ್ಡ ದಾಸವಾಳಗಳೇ ಬಿಟ್ಟಿರೋದು. ಸೊ ನಾನು ಹೇಳಿದ್ನಲ್ಲ, ರೋಸ್ ಪ್ಲ್ಯಾಂಟ್ಗಿಂತ ನನಗೆ ದಾಸವಾಳ ಗಿಡಗಳಂದರೆ ತುಂಬ ಇಷ್ಟ. ಯಾಕೆಂದರೆ ಹೂವು ಬಹಳಷ್ಟು ಹೂವು ಬಿಡುತ್ತೆ. ಸೊ ನೋಡ್ತಾ ಇದ್ದೀರಾ ಎಷ್ಟೆಷ್ಟು ದೊಡ್ಡ ಹೂವು ಬಿಟ್ಟಿದ್ದಾವೆ ಅಂತ. ಇತ್ತೀಚೆಗಂತೂ ನಾವು ಮಾರ್ಕೆಟಿಂದ ಹೂವುಗಳೇ ತರ್ತಾ ಇಲ್ಲ ನಾವು.
ಮನೆಯಲ್ಲೇ ಬಹಳಷ್ಟು ಹೂ ಬಿಡ್ತಾ ಇದೆ. ಸೊ ಹೊಸ ಬಿಲ್ಡಿಂಗಿಗೆ ಇನ್ನೊಂದಷ್ಟು ಗಿಡಗಳನ್ನ ಹಾಕಬೇಕು, ತರೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು 2 ದಿವಸ ಬಿಟ್ಕೊಂಡು ಹೋಗೋಣ, ಹೂ ಗಿಡಗಳನ್ನೆಲ್ಲ ತೊಗೊಂಬರೋಣ. ನೋಡಿ ಎಷ್ಟು ದೊಡ್ಡ ದೊಡ್ಡ ಹೂ ಬಿಟ್ಟಿದೆ ಅಂತಂದರೆ, ಸೊ ಎಲ್ಲ ದೊಡ್ಡ ದೊಡ್ಡ ಹೂಗಳು ಚೆನ್ನಾಗಿ ಅನಿಸುತ್ತೆ. ನೋಡಿ ನೋಡಿ ನೋಡಿ, ಒಂದು ಕ್ಷಣನೂ ಸುಮ್ಮನಿರಲ್ಲ ಇವನಂತೂ. ನೋಡಿ, ನೀರು ಹಾಕೋದು, ಅದಕ್ಕೆ ನೀರು ಸುರಿಯೋದು. ಇವತ್ತಂತೂ ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿದ್ದಾನೆ ರೋಹಿತ್. ನೋಡಿ, ಇವತ್ತು ಫಿಶ್ ಟ್ಯಾಂಕ್ ಕೂಡ ಕ್ಲೀನ್ ಆಯಿತು. ಇವ ನೋಡಿ ಯಾವಾಗಲೂ ಅದಕ್ಕೆ ನೀರು ಸುರಿಯೋದು, ಹಾಕೋದು.
ಮೀ ಆಫ್
ಅದಕ್ಕೆ ಅಂತಲೇ ಮನೆಗೆ ಏನೂ ತರಲ್ಲ ಸ್ನೇಹಿತರೆ ನಾವಂತೂ.
ಇಲ್ಲಿ ವಿಡಿಯೋ ಮಾತಾಡಕ್ ಹೋಗ್ತಾರೆ, ಹೋಗಿ ಸುಮ್ಮನೆ.
ಅದಕ್ಕೆ ಅಂತಲೇ ಮನೆಗೆ ನಾವು ಏನು ಡಿಸೈನ್ ಡಿಸೈನಾಗಿ ಏನು ಜೋಡಿಸಲ್ಲ. ಯಾಕೆಂದರೆ ಇವನು ಏನು ಬಿಡಲ್ಲ, ಎಲ್ಲ ಹಾಳು ಮಾಡಿಬಿಡ್ತಾನೆ. ಅದಕ್ಕೋಸ್ಕರನೇ CC camera ಕೆಳಗೆ ಜಾರಿ ಬೀಳುತ್ತೆ, ಬಂದ್ಬಿಡು ಈ ಕಡೆ. ಯಾವಾಗಲೂ ಯಾಕೆ ಅಲ್ಲಿ ಕೂತಿರ್ತೀಯ ನೀನು?
ಹಾಗೂ ಬೈತಿರುತ್ತೆ, ಹೋಗಿ ಸುಮ್ಮನೆ.
ನೋಡಿ ನೋಡಿ ಏನು ಜೋರು ಮಾಡ್ತಾನೆ ನೋಡಿ.
ನೋಡಿದ್ರಾ ಸುಜಿತ್ ನೋಡಿ ಏನು ಮಾತು ಕಲ್ತಿದ್ದಾನೆ. ನನಗೆ ಯಾವಾಗಲೂ ಬೈತಿರ್ತೀರಾ, ಹೋಗ್ರಿ ಸುಮ್ಮನೆ ಅಂತಿದ್ದಾನೆ ನೋಡಿ. ಈ ರಜದಲ್ಲಂತೂ ಎಷ್ಟು ಮಾತು ಕಲ್ತ್ಬಿಟ್ಟಿದ್ದಾನೋ ಅಷ್ಟು ಅದೇ ತಿಂದ್ಬಿಟ್ಟಿದ್ದಾನೆ ಮನೆಯಲ್ಲಿ. ನಿಜವಾಗ್ಲೂ ಅಷ್ಟು ಭಯಂಕರ ಮಾತಾಡೋದು ಕಲ್ತ್ಬಿಟ್ಟಿದೆ. ಸ್ಕೂಲ್ಗೆ ಹೋದಾಗ ಮಿಸ್ ಏನು ಮಾಡ್ತಾರೋ ಏನೋ ಸುಜಿತ್ಗೆ ನಿಜ ಗೊತ್ತಿಲ್ಲ. ಸೊ ಇವಾಗ ಈ TV panel ನೋಡ್ತಾ ಇದ್ದೀರಾ, ಮೇಲೆ ಒಂದಷ್ಟು ಇನ್ನೂ ಏನೇನೋ ಎಲ್ಲ ಜೋಡಿಸ್ಬಿಟ್ಟಿದೆ. ಸೊ ಎಲ್ಲ ರಿಮೂವ್ ಮಾಡಿದ್ದೀನಿ, ಸಿಂಪಲಾಗೇ ಇರಲಿ ಅಂತ ಎಲ್ಲ ರಿಮೂವ್ ಮಾಡಿ ಒಂದೊಂದೇ ಇಟ್ಟಿದ್ದೀನಿ. ಜೊತೆಗೆ ನೆಕ್ಸ್ಟ್ ಏನಾದ್ರು ಬೇರೆ ಏನಾದರೂ ತಂದರೆ ಇಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದೆಲ್ಲ ಐಟಮ್ಸು, ಹಳೆಯ ಐಟಮ್ಸ್ ಎಲ್ಲ ರಿಮೂವ್ ಮಾಡಿದ್ದೀನಿ. ಸೊ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಸುಜಿತ್ ಆಟ ಸಾಮಾನಂತೂ ನಮಗೆ ಕಾಲು ಕಾಲಿಗೆ ಸಿಗ್ತಾ ಇರುತ್ತೆ. ಇವತ್ತು ಬೀಗರ ಊಟಕ್ಕೆ ಹೋಗೋದಿದೆ, ಹಾಗಾಗಿ ಸುಜಿತ್ಗೆ ಸ್ನಾನ ಮಾಡಿಸಿ ಒಂದು ಬನೀನ್ ಹಾಕಿ ಹಂಗೆ ಬಿಟ್ಟಿದ್ದೀನಿ. ಏನು ಅಂತಂದರೆ 8-9ಕ್ಕೊಂದು ಮದುವೆ ಇತ್ತು ಆ್ಯಕ್ಚುಲಾಗಿ. ಸೊ ಆ ಟೈಮಲ್ಲಿ ನಾವು ಮೈಸೂರಿಗೆ ಹೋಗಿದ್ರಿಂದ ನಾವಲ್ಲಿ ಮದುವೆಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಮದುವೆಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ 14ನೇ ತಾರೀಕು ಬೀಗರೂಟ ಇಟ್ಕೊಂಡಿದ್ದಾರೆ ನಮ್ಮ ಭಾರತ್ ತೋಟದಲ್ಲಿ, ಹೋಗ್ತಾ ಇದ್ದೀವಿ. ಸೊ ಬೀಗರೂಟ ಅಂತ ಸುಮ್ಮನೆ ಹೋಗ್ತಾ ಇದ್ದೀವಿ. ನಾನಂತೂ ನಾನ್ ವೆಜ್ ಊಟ ಇದ್ರಂತೂ ಖಂಡಿತ ನೂಕು ನುಗ್ಲು ಸಿಕ್ಕಾಪಟ್ಟೆ ಜನ ಇರ್ತಾರೆ ಖಂಡಿತವಾಗಿಯೂ. ನಾನಂತೂ ಊಟಕ್ಕೆ ಹೋಗಲ್ಲ, ಅದಂತೂ ಮನೆಯವ್ರಿಗಂತೂ ಗ್ಯಾರಂಟಿ ಗೊತ್ತು. ಸೊ ಸುಮ್ಮನೆ ವಿಶ್ ಮಾಡಿ ಬರೋಣ ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟಿದ್ದಾರೆ. ಸೊ ಮನೆ ಹತ್ರ ಏನು ಮಾಡೋದು, ಹೋಗಿ ಬರೋಣ ಅಂತ. ನೋಡ್ತಾ ಇದ್ದೀರಾ ಪೂಜಾ ರೂಮು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಂದ್ರೆ ತುಂಬ ತುಂಬ ಇಷ್ಟ ನನಗಂತೂ. ಹೂಗಳು ತಂದು ಜೋಡಿಸಿ ಈ ಥರ ಪೂಜೆ ಮಾಡಿಬಿಟ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ.
ಹಲೋ ಸ್ನೇಹಿತರೆ, ಟೈಮು ಇಲ್ಲೇ 12:45 ಆಗೋಯ್ತು.
ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಮಧ್ಯಾಹ್ನ.
12 ಗಂಟೆಗೆ ಹೊರಡೋಣ ಅಂದ್ಕೊಂಡು ಇಷ್ಟೊತ್ತಾಗೋಯ್ತು. ಯಾಕೆಂದರೆ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿರೋವೆಲ್ಲ ಒಂದೂ ಐರನ್ ಮಾಡಿಲ್ಲ. ಎಲ್ಲ ಈಗ ನೋಡಿ, ಇದೊಂದು ಈಗ ಐರನ್ ಮಾಡ್ಕೊಂಡು ಎಲ್ಲ ಐರನಿಗೆ ಕೊಡಬೇಕು. ಈಗ ಐರನ್ ಮಾಡಿಕೊಂಡು ಇದನ್ನು ವೇರ್ ಮಾಡಿದ್ದೀನಿ. ಸೊ ಇದು ಒಂದೇ ಒಂದು ಸಲ ವೇರ್ ಮಾಡಿದ್ದೆ ಸ್ಟಿಚ್ ಮಾಡ್ದಾಗಿಂದ. ಸೊ ನೋಡಿ, ನನ್ನ ಸ್ಟಿಚಿಂಗ್ ಡ್ರೆಸ್ಸು. ಸೊ ಇದನ್ನು ನಾನೇ ಸ್ಟಿಚ್ ಮಾಡಿರೋದು. ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ನಾನು ತೋರಿಸಿದ್ದೆ. ಈಗ ಒಂದನ್ನು ಸ್ಟಿಚ್ ಮಾಡಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಡೋರಿ ಕಟ್ಟೋದನ್ನು ಮಾಡ್ಕೊಬೇಕು. ಅದು ಫುಲ್ ಆಗಿದ್ದರೆ ಅದನ್ನು ಮಾಡ್ಕೊತಾ ಇದ್ದೆ. ಸೊ ಡೋರಿ ಒಂದು ಮಾಡ್ಕೊಬೇಕು. ಸೊ ನಮ್ಮನೇಲಿ ಯಾವಾಗಲೂ ಡಿಸ್ಟರ್ಬೆನ್ಸ್. ಈ ಸುಜಿತ್ಗಿಂತ ಈ ರೋಹಿತ್ ಇದ್ದಾನೆ ನೋಡಿ, ಕಾಟ ಅಂತಲೇ ಹೇಳ್ಬೋದು. ನೋಡಿ ಡ್ರೆಸ್ ನೋಡಿ. ಹ್ಞೂ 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 ಹ್ಞೂ
ಕೊಡ, ಗುಂಡಿಗೆ ಹಾಕ್ತೀನಿ.
ಹ್ಞೂ, ಕುಂಡಿಗೆ ಹಾಕೊಂತೀನಿ. ಇದ್ರಲ್ಲಿ ತಂದಿದ್ದು.
ನಿನ್ ಕೊಡ.
ಸುಜಿತ್ಗೆ ಜುಡಿಯೋದಲ್ಲಿ ತಂದಿದ್ದು. ಸ್ನೇಹಿತರೆ, ನಿನ್ನೆ ಬ್ಲಾಗ್ನ ಶೇರ್ ಮಾಡೋಕ್ಕಾಗಿಲ್ಲ. ಸೊ ಬ್ಲಾಗ್ಸ್ ಏನೂ ಮಾಡಿಕೊಂಡೇ ಇಲ್ಲ ನಿನ್ನೆ ಎಲ್ಲ. ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ಸ್ ಮಾಡ್ಕೋತಾ ಇದ್ದೀನಿ. I think ಇದನ್ನು ನಾಳೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಹೊರಟಿದ್ದೀವಿ ಇವತ್ತು ಬೀಗರು. ಸೊ ಹೊರಟಿದ್ದೀವಿ ಇವತ್ತು ಬೀಗರೂಟ ಅಂತ ಏನೂ ರೆಡಿಯಾಗಿಲ್ಲ. ಸೊ ಒಂದು ಡ್ರೆಸ್ ಅಷ್ಟೇ ವೇರ್ ಮಾಡಿರೋ ಅಂಥದ್ದು. ರೆಡಿ ಆಗೋಕ್ಕೂ ಅಷ್ಟೊಂದು ಟೈಮ್ ಇಲ್ಲ, ಆಲ್ರೆಡಿ 1 ಗಂಟೆ. ಸೊ ಬಿಲ್ಡಿಂಗ್ ವರ್ಕ್ ನಡೀತಾ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಬಂದಿದ್ದಾರೆ. ಸೊ ಹಾಗಾಗಿ ಅವರು ಇವರು ಬರ್ತಾನೆ ಇರ್ತಾರೆ. ಹಂಗಾಗಿ ನನಗೆ ರೆಡಿ ಆಗೋಕ್ಕೆ ಅಷ್ಟೊಂದು ಟೈಮ್ ಆಗಿಲ್ಲ. ನೋಡಿ, ಬಟ್ಟೆ ವಾಶ್ಗೆ ಹಾಕಬೇಕಿತ್ತು, ಬಂದು ಹಾಕೋಣ ಅಂತ ಹೊರಟಿದ್ದೀವಿ ಇವಾಗ.
ಸುಜಿತ್ ಸ್ನೇಹಿತರೆ ಒಂದು ಗೋಲ್ಕ ಮಾಡ್ಕೊಂಡಿದ್ದಾನೆ. ಅಂದರೆ ದುಡ್ಡು ಹಾಕೋದಕ್ಕೆ. ದುಡ್ಡು ಎಲ್ಲೇ ಸಿಕ್ಕಿದ್ರು ಎತ್ಕೊಂಡೋಗಿ ಗೋಲ್ಕಕ್ಕೆ ಹಾಕೊಂಡ್ಬಿಡ್ತಾನೆ. ಅದನ್ನು ಹುಂಡಿ ಹುಂಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆ್ಯಕ್ಚುಲಾಗಿ ಅವ್ನಿಗೆ ಹುಂಡಿ ಅಂತ ಹೇಳಕ್ಕೆ ಬರಲ್ಲ. ಕೊಡೋ, ನಾನು ರೋಹಿತನ ಹತ್ರ ಎಲ್ಲಾದ್ರು ದುಡ್ಡು ಸಿಕ್ಬಿಟ್ರೆ ಕೊಡೋ ಅಣ್ಣ, ನಾನು ಕುಂಡಿಗೆ ಹಾಕೊಬೇಕು ದುಡ್ಡು ಅಂತ ಹೇಳ್ತಿರ್ತಾನೆ. ಸೊ ಅವ್ನು ಹೇಳ್ಬೇಕಾದ್ರೆ ಎಷ್ಟು ನಗು ಬರ್ತಾ ಇರುತ್ತೆ ಅಂತಂದರೆ ಅವನ ತೊದಲು ಮಾತುಗಳು ಕೇಳೋಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇವಾಗ ಬೀಗರೂಟ ಎಲ್ಲ ಮುಗಿಸ್ಕೊಂಡು ನಾವು ಬರ್ತಾ ಇರೋದು ರಿಟರ್ನು. ತುಂಬ ಅಂದರೆ ತುಂಬ ಬಿಸಿಲಿತ್ತು. ಇವತ್ತು ನಂದೇ ಡ್ರೈವಿಂಗು, ಇನ್ನೇನು ಊರಿಗಲ್ವಾ, ಸೊ ಹೋಗಿ ಬಂದ್ಬಿಡೋಣ ಅಂತ ಹೋಗಿ ಬರೋ ಅಷ್ಟರಲ್ಲಿ ಫುಲ್ ಟಯರ್ಡು. ಯಾಕೆಂದರೆ ಬಿಸಿಲು ಅಷ್ಟು ಬಿಸಿಲಿತ್ತು. ಸೊ ಹೋದ್ವಿ. ಖಾರ ಊಟಕ್ಕೇನು ನಾನು ಹೋಗಲಿಲ್ಲ, ಸಿಹಿ ಊಟಕ್ಕೆ ಹೋಗಿ ಒಂದು ಸ್ವಲ್ಪ ಊಟ ಮಾಡಿಕೊಂಡು, ಮನೆಯವ್ರು ಏನೂ ಊಟ ಮಾಡಲಿಲ್ಲ, ಸುಜಿತ್ತು ಇಲ್ಲ, ಅವರ ಅಣ್ಣನ ಮನೇಲಿ ಊಟ ಮಾಡಿದ್ರು ಅವರು. ಸೊ ದೋಸೆ ಏನೋ ಅವ್ರ ಅದಕ್ಕೆ ಹಾಕ್ಕೊಟ್ಟಿದ್ರು, ಊಟ ಮಾಡ್ಕೊಂಡು. ಸೊ ಅಲ್ಲೆಲ್ಲ ಏನು ವೀಡಿಯೋಸ್ನ ನಂಗೆ ತೊಗೊಳಕ್ಕಾಗಲಿಲ್ಲ, ಆಲ್ರೆಡಿ ಲೇಟ್ ಆಗಿತ್ತು. ಬಂದ್ವಿ. ಸೊ ಮನೆಗೆ ಬರ್ತಾ ಇದ್ದೀವಿ. ಸೊ ಬಿಲ್ಡಿಂಗ್ ವರ್ಕ್ ಕೂಡ ಎಲ್ಲ ವರ್ಕು ಕೂಡ ನಡೀತಾ ಇದೆ. ಸೊ ಹಂಗಾಗಿ ಎಲ್ಲೇ ಹೋದ್ರೂ ನಮಗೆ ಇರೋದಕ್ಕೆ ಮನ್ಸು ಬರಲ್ಲ. ಆ್ಯಕ್ಚುಲಾಗಿ ಅಮ್ಮನ ಮನೆಗೂ ಕೂಡ ನಾವು ಹೋಗಬೇಕು ಅಂತ ಪ್ಲಾನ್ ಇತ್ತು. ಆದರೆ ಈ ಟೈಲ್ಸ್ ಹಾಕೋರು ಮತ್ತು ಪೇಂಟ್ ಮಾಡೋರು ಮತ್ತು ಎಲೆಕ್ಟ್ರಿಕ್ ವರ್ಕು ಎಲ್ಲವೂ ಕೂಡ ಒಟ್ಟಿಗೆ ನಡೀತಾ ಇದೆ. I think ಇನ್ನೊಂದು 15 ಡೇಸಲ್ಲಿ ಮುಗಿದೋಗುತ್ತೆ ಕೆಲಸ ಅಂತ ಅನಿಸುತ್ತೆ. ಸೊ ಮುಗಿದೋದ್ರೆ ನಮ್ಮ ಬಿಲ್ಡಿಂಗ್ ಓಪ್ನಿಂಗ್ ಕೂಡ ಒಂದು ಡೇಟನ್ನು ಫಿಕ್ಸ್ ಮಾಡಿ ಓಪನಿಂಗ್ ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದೀವಿ. ನನ್ನ ಒಂದು ಪೀರಿಯಡ್ ಟೈಮೆಲ್ಲ ನೋಡಿಕೊಂಡು ಓಪ್ನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದಾದಮೇಲೆ ನಿಮಗೆ ಗೊತ್ತೇ ಇದೆ, ಇನ್ನೇನು ಜೂನ್ ಮುಗಿದ ಮೇಲೆ ಆಷಾಢ ಮಾಸ ಪ್ರಾರಂಭ ಆಗುತ್ತೆ, ಎಲ್ಲ ಮಕ್ಳಿಗೂ ಸ್ಕೂಲ್ ಕೂಡ ಶುರುವಾಗುತ್ತೆ. ಆಷಾಢ ಆದಮೇಲೆ ಶ್ರಾವಣ, ಸಾಲು ಸಾಲು ಹಬ್ಬಗಳು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಸೊ ಹಬ್ಬ ಹರಿದಿನಗಳು ಅಂದರೆ ನಿಮಗೆ ಗೊತ್ತೇ ಇದೆ ನಾನು ಹೇಗೆಲ್ಲ ಮನೆಯಲ್ಲಿ ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ. ಸೊ ಇದಾದಮೇಲೆ ಮನೆಗೆ ಬಂದು ರೆಸ್ಟ್ ಮಾಡಿ ಈವ್ನಿಂಗು ನಾನು ಒಂದು ಶ್ವೇತಾ ಅವರ ಶಾಪಿಗೆ ಬಂದೆ. ಶ್ವೇತಾ ಅವ್ರ ಶಾಪು ಅಂದರೆ ಆಲ್ರೆಡಿ ನಿಮಗೆ ಗೊತ್ತೇ ಇದೆ, ನಂಬರ್ ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇರ್ತೀರ. ಅವ್ರದ್ದೇ ಒಂದು ಬ್ಲಾಗ್ ಹಾಕಿದ್ದೀನಿ, ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಅಂತ. ಸೊ ಅವ್ರದ್ದೇ ಒಂದು ಬ್ಲಾಗ್ ಇದೆ ನೋಡಿ, ಅಲ್ಲಿ ಅವ್ರ ನಂಬರು ಎಲ್ಲನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ನನ್ನ ಬ್ಲಾಗಲ್ಲಿದೆ, ಚೆಕ್ ಮಾಡಿ. ಈಗ ಎಂತಕ್ಕೆ ಬಂದೆ ಅಂದರೆ, ನಾನೊಂದು ಮೈಸೂರಿಗೆ ಹೋಗೋ ಟೈಮಲ್ಲಿ ಒಂದು ಪ್ಯಾಂಟ್ ತೊಗೊಂಡೋಗಿದ್ದೆ, ಅಂದರೆ ಪಾಕೆಟು ಜೀನ್ಸ್ ಥರ. ಸೊ ಅದು ನನಗೆ ಆಗ್ತಾ ಇರಲಿಲ್ಲ, ರಿಟರ್ನ್ ಮಾಡೋದಕ್ಕೆ ಅಂತ ಬಂದೆ. ಸೊ ಎಷ್ಟೊಂದು ಸ್ಟಾಕ್ ಬಂದಿದೆ ನಿನ್ನೆ ಮೊನ್ನೆ ಅಂತ ಅಂದರೆ ಅವ್ರಿಗೆ ಇಲ್ಲಿ ಜೋಡಿಸೋದಕ್ಕೆ ಜಾಗ ಇಲ್ಲ, ಅಷ್ಟು ಹೊಸ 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 ಡ್ರೆಸ್ಗಳು ಬಂದಿದೆ. ಕೋಟ್ ಸೆಟ್ಟು ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಕಲೆಕ್ಷನ್ ತಂದಿದ್ದಾರೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಇನ್ನೂ ಅಷ್ಟು ಜೋಡಿಸೋದಿದೆ ಅಂತ ಹೇಳ್ತಾ ಇದ್ರು. ಸೊ ಯಾರೆಲ್ಲ ಹೊಸ ಹೊಸ ಡ್ರೆಸ್ಸು ಕಡಿಮೆ ಬಜೆಟಲ್ಲಿ ಬೇಕು, ಖಂಡಿತವಾಗಿ ಶ್ವೇತಾ ಅವ್ರ ಶಾಪು ಅಂದರೆ ಇದು ಬಂದು ಒಂದು ಮುನ್ಸಿಪಲ್ ಕಾಂಪ್ಲೆಕ್ಸಲ್ಲಿ ಬರುತ್ತೆ. ಇದು ಬಂದು ಅಡ್ರೆಸ್ಸು ಕೂಡ ಇದೆ, ಚೆಕ್ ಮಾಡ್ಕೊಳ್ಳಿ ನನ್ನ ಒಂದು ಬ್ಲಾಗಲ್ಲಿ. ಸೊ ಬಟ್ಟೆ ಅಂತ ಬೆಸ್ಟ್ ಅಂತಲೇ ಹೇಳ್ಬೋದು, ಕ್ವಾಲಿಟಿ ರೇಟ್ ಎಲ್ಲನೂ ಕೂಡ ನಿಮ್ಮ ಬಜೆಟಲ್ಲೇ ಸಿಗುತ್ತೆ. ಮತ್ತು ಹವಾಸ ಬ್ರ್ಯಾಂಡ್ದು ಹೊಸ ಹೊಸ ಟಾಪ್ಸು ತರಿಸಿದ್ರು, ಎರಡೇ ದಿವಸಕ್ಕೆ ಕ್ಲೋಸ್ ಆಗಿದೆ. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿದ್ದಾವೆ ಎಲ್ಲ ಟಾಪ್ಸ್ ಎಲ್ಲ ಬಂದು, ಅಂದರೆ ನಿಮಗೆ 1000 ರುಪೀಸ್ಗೆ 4 ಕೊಡ್ತಾ ಇರೋದ್ರಿಂದ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಸೊ ಆ್ಯಕ್ಚುಲಾಗಿ ಗ್ರೂಪ್ಗೆ ಹಾಕ್ತಾರೆ ಅವರು, ಗ್ರೂಪ್ಗೆ ಹಾಕಿದ ತಕ್ಷಣ ಎಲ್ಲ ಕಾಲ್ ಮಾಡಿ ಇಮಿಡಿಯೇಟಾಗಿ ಎಲ್ಲ ಸೈಜ್ ಹೇಳಿ ತೆಗೆದಿಟ್ಕೊಂಡು ಫೋನ್ಪೇ ಮಾಡಿಬಿಡ್ತಾರೆ. ಹಾಗಾಗಿ ಅವಾಜ ಬ್ರ್ಯಾಂಡ್ದೆಲ್ಲ ಈ ಸಲ ಖಾಲಿಯಾಗಿದೆ, ಬೇರೆ ಬೇರೆ ಥರ ಇದೆ. ಬಟ್ 2 ಪೀಸ್ ಸೆಟ್ಟು, 3 ಪೀಸ್ ಸೆಟ್ಟು, ಅಂದರೆ ದುಪ್ಪಟ್ಟ ಸೆಟ್ಟು ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೂ ಹೇಳಬೇಕು ಅಂದರೆ ಈ ಸಣ್ಣ ಇರೋರ್ಗಿಂತ ದಪ್ಪ ಇರೋರು ನಮಗೆ ಡ್ರೆಸ್ಗಳು ಸಿಗಲ್ಲ ಅಂತ ಗೋಳಾಡ್ತಿರ್ತಾರಲ್ವ, ಅಂಥವ್ರಿಗಂತೂ 4XL ಹಿಡ್ದು 6XLವರೆಗೂ ಒಳ್ಳೊಳ್ಳೆ ಕಾಟನ್ ಡ್ರೆಸ್ನ ತಂದಿದ್ದಾರೆ. ಖಂಡಿತವಾಗಿ ಹೋಗಿ ಒಳ್ಳೊಳ್ಳೆ ಡ್ರೆಸ್ಗಳು ನಿಮಗೆ ಸಿಗುತ್ತೆ. ಈಗ ನೋಡ್ತಾ ಇದ್ದೀರಾ, ಇದು ಯಾವ ಬ್ರ್ಯಾಂಡ್ದು ಅಂದರೆ ಅವಾಜ ಬ್ರ್ಯಾಂಡ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ ನಾನು ಸ್ವಲ್ಪ ಲೆಂತ್ ಇರೋದ್ರಿಂದ ನನಗಿದು ಲೆಂತು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ತೊಗೊಂಡಿಲ್ಲ. ಬಟ್ ಇರೋದೇ 2 ಪೀಸ್ ಎಲ್ಲ ಖಾಲಿ ಆಗೋಗಿದೆ. ತುಂಬ ಚೆನ್ನಾಗಿದೆ. ಇದಲ್ಲೇ ರೀಸ್ಟಾಕ್ ಮಾಡಿಸಿರೋದು ಅವ್ರು ಬಂದು.
ಮೂರನೇ ಸಲನೋ ನಾಲ್ಕನೇ ಸಲನೋ. ಸೊ ಬಂದು ಎರಡೇ ದಿವಸಕ್ಕೆ ಎಲ್ಲ ಕ್ಲೋಸು ಅಂತ ಅಂದರು. ನೋಡಿ, ಇದೆಲ್ಲ ನಿಮಗೆ ಅಪ್ ಟು 4XLಇಂದ 6XLವರೆಗೂ ನಿಮಗೆ ಸಿಗ್ತಾ ಇದೆ. ಇದೆಲ್ಲ ಸ್ವಲ್ಪ ದಪ್ಪ ಇರೋರಿಗೆ ಡ್ರೆಸ್ ಹಾಕಬೇಕು ಅಂತ ಆಸೆ ಇರುತ್ತೆ, ಬಟ್ ಸೈಜ್ ಸಿಗ್ತಾ ಇರಲ್ಲ ಅಂಥವ್ರಿಗೆಲ್ಲ. ನೋಡಿ, ಇವಾಗ ಈ ಕ್ಯಾಬಿನ್ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲವೂ ಕೂಡ ಸ್ವಲ್ಪ ಗುಂಡ್ ಗುಂಡ್ಗಿರೋರಿಗೆ, ಅಂದರೆ 4XLಇಂದ 6XLವರೆಗೂ ಇರೋರಿಗೆ ಸೈಜಸ್ಸು ಅವೈಲಬಲ್ ಇದೆ. ಸೊ ನೋಡ್ತಾ ಇದ್ರಂತೂ ಯಾವ ಡ್ರೆಸ್ ನೋಡೋದು, ಯಾವ ಡ್ರೆಸ್ ತೊಗೊಳೋದು ಬಿಡೋದು ಅನ್ನೋವಷ್ಟು ಸ್ಟಾಕ್ನ ತರಿಸಿದ್ದಾರೆ. ಸೊ ನನಗಲ್ಲಿ ವೀಡಿಯೋ ಮಾಡ್ಕೊಳ್ಳೋವಷ್ಟು ಟೈಮ್ ಇರಲಿಲ್ಲ. ಸೊ ನಿಮಗೊಂದು ಅಪ್ಡೇಟ್ ಕೊಡೋಣ ಅನ್ನೋ ಕಾರಣಕ್ಕೆ ಸ್ವಲ್ಪ ವೀಡಿಯೋಸ್ನ ತಂದಿದ್ದೀನಿ. ಖಂಡಿತವಾಗಿ ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ, ತೊಗೊಳ್ಳಿ. ಡ್ರೆಸ್ಗಳೆಲ್ಲವೂ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ನಾನೊಂದು ರಿಟರ್ನ್ ಮಾಡಿ ಒಂದು ಡ್ರೆಸ್ನ ಪರ್ಚೇಸ್ ಮಾಡಿಕೊಂಡು ಬಂದೆ. ಆಲ್ರೆಡಿ ನಾನು ತುಂಬ ಬಟ್ಟೆನ ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಈ ಸಲ ಏನು ನಾನು ಡ್ರೆಸ್ಸಸ್ನ ತುಂಬ ಜಾಸ್ತಿ ತೊಗೊಳೋದಕ್ಕೆ ಹೋಗಲಿಲ್ಲ. ಸೊ ಒಂದು ರಿಟರ್ನ್ ಮಾಡಿ ಒಂದು ತೊಗೊಂಬಂದಿರೋದಷ್ಟೇ. ನಿಮಗೋಸ್ಕರ ಒಂದು ಅಪ್ಡೇಟ್ ಸಿಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಹೇಳ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು. ಟೂ ಪೀಸ್ ಸೆಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಲ್ರಿಗೂ ಸಿಗುತ್ತೆ, ಎಲ್ಲ ಸೈಜವ್ರಿಗೂ ಸಿಗುತ್ತೆ. ಎಸ್ಸಿಂದ ಹಿಡಿದು ಎಮ್ಮಿಂದ ಹಿಡಿದು 6XLವರೆಗೂ ಎಲ್ಲನೂ ಸಿಗುತ್ತೆ. ಖಂಡಿತ ಒಂದ್ಸಲ ಹೋಗಿ. ಮತ್ತು ಕಾರ್ಡ್ ಸೆಟ್ ಅಂತೂ ಎಷ್ಟು ತಂದಿದ್ದಾರೆ ಅಂದರೆ, ಯಾಕೆಂದರೆ ಇವಾಗ ಜಾಸ್ತಿ ಮೂವಿಂಗ್ ಇರೋದು ಕಾರ್ಡ್ ಸೆಟ್ಟು. ತುಂಬ ಜನ ಅದನ್ನೇ ತೊಗೊಂಡು ಹೋಗ್ತಿದ್ದಾರೆ. ನೆಕ್ಸ್ಟು ನಾನು ಇನ್ನೊಂದು ಸಲ ಹೋಗೋ ಅಷ್ಟರಲ್ಲಿ ಒಂದು ಸೆಟ್ಟು ಇರೋದಿಲ್ಲ. ಸೊ ಅಷ್ಟು ಬೇಗ ಮೂವಿಂಗ್ ಇದೆ ಅಂತ ಹೇಳ್ತಾಯಿದ್ರು. ನೋಡಿ, ಇದೆಲ್ಲ ಸ್ವಲ್ಪ ದಪ್ಪ ಇರೋರಿಗೆ ಕಾಟನ್ ಡ್ರೆಸ್ಸು ತಂದಿದ್ದೀನಿ ಶ್ವೇತಾ. ತುಂಬ ಮೂವಿಂಗ್ ಇದೆ, ಜೊತೆಗೆ ಬಿಸಿಲಿಗೆ ಹಾಕ್ಕೊಳ್ಳೋದಕ್ಕೆ ಬೆಸ್ಟು, ತುಂಬ ಚೆನ್ನಾಗಿದೆ ಕ್ಲಾತ್ ಅಂತೂ. ನಾನು ಕೂಡ ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ, ನಾನು ಕೂಡ ಇದು ನೋಡಿದೆ, ತುಂಬ ಚೆನ್ನಾಗಿದ್ದಾವೆ ಕಾಟನ್ ಸೆಟ್ಟು. ನೋಡಿ, ಇದೆಲ್ಲ ನಿಮಗೆ 750, 700ಗೆ ಶಾರ್ಟ್ ಬರುತ್ತೆ ಮತ್ತು ಪ್ಯಾಂಟ್ ಬಂದು ನಿಮಗೆ ಪ್ಲಾಜೋ ಸೆಟ್ ಬರುತ್ತೆ. ತುಂಬ ಚೆನ್ನಾಗಿದೆ, ಮನೆ ಹತ್ರ ವೇರ್ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕೆಲವರಂತೂ ಏಳು ಎಂಟು ಸೆಟ್ಟನ್ನ ತೊಗೊಂಡು ಅವ್ರ ಹತ್ರನೇ ಸ್ಟಿಚ್ಚಿಗೆ ಕೊಟ್ಟೋಗಿದ್ರು. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಡ್ರೆಸ್ಸಸ್ ಬೇಕು ಅಂತಂದರೆ ಶಾಪ್ಗೆ ವಿಸಿಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.